ತೇಜಿಗೆ ಹುಷಾರಿಲ್ಲ, ಫುಲ್ ಚಂಡಿಗೋರಿಯಾಗಿ ಆಗಿದ್ದಾನೆ. ಬಾಲ್ ಇಲ್ಲ, ಚಂಡಿಗೋರಿಯಾಗಿದ್ದಿ ನೀನು.
ಚಂಡಿಕೋರಿ ಅಂತೆಲ್ಲ ಸರಿ ಇದ್ದೆ ನಾನು.
ಡೋರೆಮೋನ್ ನೋಡ್ತಿದ್ರೆ ಅದರಲ್ಲಿ ಡೋರೆಮೋನ್ ಯಾವಾಗಲೂ ಡೋರಾ ಕೇಕ್ ತಿಂತಿದ್ದ. ಅವನ ಫೇವ್ರೆಟ್ ಡಿಶ್ ಇದು. ಇಲ್ಲಿದು ಲೇನ್ಸ್, ಮನೆ ಎಲ್ಲ ಫುಲ್ ಕಾರ್ಟೂನಲ್ಲಿ ಎನಿಮೆಯಲ್ಲಿ ಹೇಗೆ ಬರ್ತಿತ್ತು ಹಾಗೇ ಉಂಟು. ಕಾಸುಕಾಬೆ ಹೇಳುವಾಗ ಒಂದೇ ಹೆಸರನ್ನ ಬರುದು, ಅದು ಶಿಂಚನ್. ಸೊ
ನೋಡಿ, ಸೀಟ್ ಹಾಗೆ ಇದ್ದಾಗೆ ಉಂಟು ಪೊಲೀಸ್ ಸ್ಟೇಷನ್.
ಕ್ವೆಶನ್ಸ್ ಬೇಕಾದ್ರೆ ಕಮೆಂಟಲ್ಲಿ ಕೇಳಿ, ಆನ್ಸರ್ ಕೊಡ್ತೇನೆ.
ಇದು ನಂಗೆ
ಇದು ನಂದು ಚಾಕೋ ಚಿಪ್ಸ್.
ರಿಯೋಸ್ತು ಹೇಗಿದ್ದೀರಾ ಮಾರ್ರೆ? ಎಂತ ಬರುದೇ ಇಲ್ಲ ಈಗ, ಎಂತ ಕ್ರೈಮ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಂತ ಮಾರ್ರೆ, ಎಂತ ಸಾವು ಬಿಸಾಕ್ತೀನಿ ಮಾರ್ರೆ.
ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ವೆರಿ ಸ್ಪೆಷಲ್ ಪ್ಲೇಸ್ ತೋರಿಸ್ತಿದ್ದೇವೆ. ನನ್ನದೊಂದು ಫೇವ್ರೆಟ್ ಪ್ಲೇಸ್ ಇದು, because ಇದು ಡೋರೆಮೋನ್ ಇರುವ ಜಾಗ. ನೀವು ಸಣ್ಣದಿರುವಾಗ ಕಾರ್ಟೂನ್ ನೋಡ್ತಿದ್ರೆ, ಎಸ್ಪೆಷಲಿ ಹಂಗಾಮದಲ್ಲಿ doreamon, shinchan, ಕಿತರಿತ್ಸು, kochikame ಇದೆಲ್ಲ ನೋಡ್ತಿದ್ರೆ ನಿಮಗೆ ಈ ಪ್ಲೇಸ್ ತುಂಬ ಇಷ್ಟ ಆಗ್ತದೆ. Because ಇದೊಂದು ಮ್ಯೂಸಿಯಂ, ಇಲ್ಲಿ ಡೋರೆಮೋನ್ ರಿಲೇಟೆಡ್ ಎಲ್ಲ ಇರ್ತದೆ. ಈಗ ಅಲ್ಲಿ ಹೋಗಿ ನೋಡುವ ಎಂತೆಲ್ಲ ಉಂಟಂತ ನಾನು ಸೂಪರ್ ಎಕ್ಸೈಟೆಡ್ ಆಗಿದ್ದೇನೆ.
ಸೊ ನಾವೀಗ ಬಂದಿರೋದು ಬೇಸಿಕಲಿ ಇದು ಡೋರೆಮೋನ್ ಮ್ಯೂಸಿಯಂ. ನಾನು ಮಾಸ್ಕ್ ಹೇಗೆ ಹಾಕಿದ್ದೇನೆಂದರೆ ಸ್ವಲ್ಪ ಕೋಲ್ಡ್ ಉಂಟು, ಮತ್ತು ಇಲ್ಲಿ ಎಲ್ಲರೂ ಸ್ವಲ್ಪ ಕೋಲ್ಡ್ ಅಕ್ಷಿ ಗಿಕ್ಷಿ ಎಲ್ಲ ಮಾಡಿದರೆ ಮಾಸ್ಕ್ ಹಾಕ್ತಾರೆ. ತುಂಬ ಜನ ನೋಡಿದ್ರೆ ಎಲ್ಲ ಮಾಸ್ಕ್ ಹಾಕ್ತಾರೆ, ಅದಕ್ಕೆ ನಾನು ಕೂಡ ಮಾಸ್ಕ್ ಹಾಕಿದೆ. ಈ ಮ್ಯೂಸಿಯಂನ ಹೆಸರು ಫುಜಿಕೋ ಎಫ್ ಫುಜಿಯೋ ಮ್ಯೂಸಿಯಂ. ಅದು ಆ್ಯಕ್ಚುಲಿ ಅವರ ಕ್ರಿಯೇಟರ್ದ ಹೆಸರು ಇದು, ಡೋರೆಮೋನ್ ಕ್ರಿಯೇಟ್ ಮಾಡಿರಲ್ಲ ಅವ್ರದ್ದು ಹೆಸರು. ಸೊ ಈಗ ಮ್ಯೂಸಿಯಮಲ್ಲಿ ಬಂದು ನಮ್ಗೆ ಗೊತ್ತಾಯ್ತು ಅದು ಡೋರೆಮೋನ್ ಅಲ್ಲ, ಡೊರೈಮೋನ್ ಅಂತ.
ಎಲ್ಲರೂ ಮಕ್ಕಳೊಟ್ಟಿಗೆ ಬಂದಿದ್ದಾರೆ, ನಾವಿಲ್ಲಿ ನಾವೇ ಮಕ್ಕಳಾಗಿ ಬಂದಿದ್ದೇವೆ. ಆದರೆ ಅವ್ರಿಗೆ ಫುಲ್ ಖುಷಿ ಆಗ್ತಾ ಉಂಟು, ಹಾಗೆ ನನಗೆ ಸಹ ಖುಷಿ ಆಗ್ತಾ ಉಂಟು. So that energy level, happiness level is same same. Japan ಇಗೆ ಬಂದದೇ ಇವನನ್ನು ಮೀಟ್ ಆಗಲಿಕ್ಕೆ, ಮತ್ತೊಬ್ಬನಿದ್ದಾನೆ ಮೀಟ್ ಆಗಲಿಕ್ಕೆ, ಅವನನ್ನು ಸಹ ಮೀಟ್ ಆಗ್ತೇನೆ. First Doraemon. So ನೀವು ಡೋರೆಮೋನ್ ನೋಡ್ತಿದ್ರೆ ಅದರಲ್ಲಿ ಡೋರೆಮೋನ್ ಯಾವಾಗಲೂ ಡೋರಾ ಕೇಕ್ ತಿಂತಿದ್ದ. ಅವನ ಫೇವ್ರೆಟ್ ಡಿಶ್ ಇದು. ನೊಬಿತಾ ಸಹ ಅವನಿಗೆ ಇದು ಕೊಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ಸೊ ಈಗ ನಾನು ಟ್ರೈ ಮಾಡಿ ಹೇಳ್ತೇನೆ ಹೇಗೆ ಉಂಟು ಟೇಸ್ಟ್ ಅಂತ. ಒಳಗೆ ಬೀನ್ಸ್ ಉಂಟು, ಹೊರಗೆ ಸ್ಪಂಜಿ ಕೇಕ್ ಉಂಟು. ನಾನು ಹೆಸರು ಒಳಗೆ ಚಾಕ್ಲೇಟ್ ಇರ್ಬೋದು ಅಂತ, but I think it's bean ka paste. ಒಂದಕ್ಕೆ ಟೂ ಫೋರ್ಟಿ ಏನ್ ಕೊಟ್ಟಿದ್ದೇವೆ, ಅಂದರೆ almost one twenty rupees. Very expensive cake Doraemon ತಿಂತಿದ್ದ.
ಸೊ ಮ್ಯೂಸಿಯಮಲ್ಲಿ ತಿರುಗಿ ಸ್ವಲ್ಪ ಹೊರಗೆ ಬಂದಿದ್ದೇವೆ. ಇಲ್ಲಿದು ಲೇನ್ಸ್, ಮನೆ ಎಲ್ಲ ಫುಲ್ ಕಾರ್ಟೂನಲ್ಲಿ ಎನಿಮೆಯಲ್ಲಿ ಹೇಗೆ ಬರ್ತಿತ್ತು ಹಾಗೇ ಉಂಟು. ಎರಡು ಫ್ಲೋರ್ ಇದು ಕ್ಯೂಟ್ ಕ್ಯೂಟ್ ಮನೆಗಳು, ಸಪೂರ ಓಣಿಗಳು. ನಡೆದುಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಎಲ್ಲಿಯಾದರೆ ಡೋರೆಮೋನ್ ಮತ್ತು ಅವನ ಫ್ರೆಂಡ್ಸ್ ಸಿಕ್ಕುವ ನಮಗೆ. ತೇಜಿಗೆ ಹುಷಾರಿಲ್ಲ, ಫುಲ್ ಚಂಡಿಗೋರಿಯಾಗಿ ಆಗಿದ್ದಾನೆ. ಬಾಲ್ ಇಲ್ಲ, ಚಂಡಿಗೋರಿಯಾಗಿದ್ದಿ ನೀನು.
ಚಂಡಿಕೋರಿ ಅಂತೆಲ್ಲ ಸರಿ ಇದ್ದೇನೆ ನಾನು. ಚಂಡಿಕೋರಿ
ನಾನು I think engineering ತನಕ ಡೋರೆಮೋನ್ ನೋಡ್ತಿದ್ದೆ. ನನ್ನ ಡ್ಯಾಡಿ ಹೇಳ್ತಿದ್ರು, ಇವಳು ಇಷ್ಟು ದೊಡ್ಡದಾಗಿದ್ದಾಳೆ ಆದ್ರೆ ಸಹ ಡೋರೆಮೋನ್ ನೋಡುದು ಬಿಡುದಿಲ್ಲ ಅಂತ. ಡ್ಯಾಡಿ
doreamon, shinchan, ಕಿತ್ತರಸ್ ಕಿತ್ತರಸ್ ಅಂತ ಮತ್ತೆ ಒಂದು ನಿಂಜಾ ಹತೋಡಿ ಅಂತ ಇತ್ತು, kochikame.
ಕಿತ್ತರೆಚ್ಚು ಮತ್ತೊಂದಿತ್ತಲ್ಲ kochikame.
ಅದೆಲ್ಲ ಆ್ಯಕ್ಚುಲಿ ನಾವು ನೆಕ್ಸ್ಟ್ kochikame ಸಿಟಿಗೆ ಹೋಗ್ತಿದ್ದೇವೆ, ಅದಾದ ನಂತರ ಶಿಂಚಾನ್ ಸಿಟಿಗೆ ಹೋಗ್ತಿದ್ದೇವೆ. ಸೊ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಾವಿವತ್ತು ರಿಯೋಸೋ ಟೌನಲ್ಲಿದ್ದೇವೆ. ನೀವು ಸಣ್ಣದಿರುವಾಗ ಕಾರ್ಟೂನ್ ನೋಡಿದ್ದೀರಿ, ಅದರ ಹೆಸರು kochikame ಅಂತ.
kochikame
ಸೊ ನಾವು ಆ ಟೌನಲ್ಲಿದ್ದೇವೆ ಎಲ್ಲಿ actually Kochikame is based on. ನಮ್ಮ ಹಿಂದೆ ನೋಡಿ, ಹಿಂದೆ ರಿಯೋಸ್ ಇದ್ದಾರೆ ನೋಡಿ, ನೀವು ನೋಡಿರು ಇದು. ನಾವು ಯಾವ ಶಾಲೆಯಿಂದ ಮನೆಗೆ ಬಂದು ಫಸ್ಟ್ ಆನ್ ಮಾಡಿರುವಾಗ I think it was at four o'clock or five o'clock ಈ ಶೋ ಆಗ್ತಿತ್ತು. ಫಸ್ಟ್ ಶೋ ಇದು kochikame. ಅದೊಂದು ಅರ್ಧ ಗಂಟೆ ನೋಡೋದು, ಚಹಾ ಕುಡಿಯೋದು ಎಲ್ಲ ಗಮ್ಮತ್ತಿತ್ತು.
ಗಮ್ಮತ್ತಾಗ್ತದೆ.
ಸೊ ಇವತ್ತು ನಾವು ಈ ಟೌನಲ್ಲಿದ್ದೇವೆ. ಸೊ ಯಾಕೆ kochikame ಸೀರೀಸ್ ಈ ಪ್ಲೇಸಿಂದು ಇನ್ಸ್ಪೈರ್ಡ್ ಆಗಿದೆ ಗೊತ್ತುಂಟ? ಯಾಕಂದರೆ ಈ ಡಿಸ್ಟ್ರಿಕ್ಟ್ ಎಂಟೈರ್ ಉಂಟಲ್ಲ ಕೆಮೇರಿ, ಸೊ ಅದು ಹೈಯೆಸ್ಟ್ ಅಂತ ಕ್ರೈಮ್ ರೇಟಲ್ಲಿ, ಅಂದರೆ it's a poor district of Tokyo ಹಾಗೆ Japan ಲ್ಲಿ. ಸೊ ಇಲ್ಲಿ ಕ ಹೈಯೆಸ್ಟ್ ಕ್ರೈಮ್ ರೇಟ್ ಅಂತ ಅದಕ್ಕೆ ಒಂದು ಪೊಲೀಸದ್ದು ಸೀರೀಸ್ ಆಗಿ ಬಂದದ್ದು. ನೀವು kochikame ನೋಡಿದರೆ ಇದರ ಸ್ಟ್ರೀಟ್ಸ್ ಎಲ್ಲ ಸಿಮಿಲರ್ ಉಂಟು. ಸೊ ರಿಯೋಸ್ ಮತ್ತು ಅವನ ಬಾಸ್ ಎಲ್ಲ ಪೆಟ್ರೋಲಿಂಗ್ ಎಲ್ಲ ಹೋಗ್ತಿದ್ದು ಹಾಗೆ ಉಂಟು ಇದೆಲ್ಲ. ಭಯಂಕರ ಒಂದು ರಿಲೀವ್ ಆಗಿದ್ದಾಗ ಆಯಿತು ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ. ಸೊ ನಾವೀಗ kochikame ಗೇಮ್ ವರ್ಲ್ಡ್ಗೆ ಬಂದಿದ್ದೇವೆ. ಆ್ಯಕ್ಚುಲಿ ಇಲ್ಲಿ ಎಲ್ಲ ರೀತಿಯ ಗೇಮ್ಸ್ ಉಂಟು, ಪ್ಲಸ್ ಇಲ್ಲಿ ಕೊಚಿಕಾಮೆದು ಪೊಲೀಸ್ ಸ್ಟೇಷನ್ ಉಂಟಲ್ಲ, ಅದೊಂದು ರೆಪ್ಲಿಕಾ ಉಂಟು ನೋಡಿ, ಸೀಟ್ ಹಾಗೆ ಇದ್ದಾಗೆ ಉಂಟು ಪೊಲೀಸ್ ಸ್ಟೇಷನ್ ಸೇಮ್ ನೋಡಿ. ಇದು ಇದಾದ ಡಿಸ್ಕ್ ಡೆಸ್ಕ್ ಸೌಂಡ್ ಉಂಟು ಜೋರು, ಬಟ್ ಅದು ಡೆಸ್ಕ್ ಎಲ್ಲ ಹಾಗೆ ಉಂಟು ಇಲ್ಲಿ. ಹೇಗಿದ್ದೀರಾ ಮಾರ್ರೆ? ಎಂತ ಬರೋದೇ ಇಲ್ಲ ಈಗ? ಹಂಗಾಮದೆಲ್ಲ ಮೊದಲು ಬರ್ತಿದ್ರಿ, ಈಗ ಬರೋದೇ ಇಲ್ಲ. ಏ ಮಾತ್ರ ಮಾತಾಡ್ತೀನಿ.
ಬೆಳಿಗ್ಗೆ ಆಯಿತು ಟೋಕಿಯೋದಲ್ಲಿ, ಬೆಳಿಗ್ಗೆ ನೈನ್ ಟ್ವೆಂಟಿ. ನಾವು ಸಿಕ್ಸ್ ಟ್ವೆಂಟಿಗೆ ಬಿಡಬೇಕಿತ್ತು, ತ್ರೀ ಅವರ್ಸ್ ಲೇಟ್.
ಸೊ ಇವತ್ತಿನ ಲೊಕೇಶನ್ ವೆರಿ ಸ್ಪೆಷಲ್ ಲೊಕೇಶನ್ ನನಗೆ, because ನಾನು ನನ್ನ ಸೋಲ್ ಬ್ರದರನ್ನು ಮೀಟ್ ಮಾಡಲಿಕ್ಕೆ ಬಂದಿದ್ದೇನೆ ಕಾಸುಕಾಬೆಯಲ್ಲಿ. ಸೊ ನಮ್ಮ ಹಿಂದೆ ಕಾಸುಕಾಬೆ ಸ್ಟೇಷನ್ ಉಂಟು. ಕಾಸುಕಾಬೆ ಹೇಳುವಾಗ ಒಂದೇ ಹೆಸರನ್ನ ಬರುವುದು, ಅದು ಶಿಂಚನ್. ಸೊ ಬೇಸಿಕಲಿ ನಾವು ಶಿಂಚನಿನ ಊರಲ್ಲಿದ್ದೇವೆ ಇವತ್ತು. ಅಲ್ಲಿ ನೋಡ, ದೊಡ್ಡ ಶಿಂಚನ್ ಮತ್ತೆ ಶೀರು. ಸೊ ಶಿಂಚನ್ ಒಂದು ಗೇಮಿಂಗ್ ಸೆಂಟರ್ ಉಂಟು, ನಾವು ಅಲ್ಲಿಗೆ ಬಂದಿದ್ದೇವೆ. ಇಲ್ಲಿ ನಂಗೆ ಹೊರಗಿಂದ ತುಂಬ ಟಾಯ್ಸ್, ಶಿಂಚನ್ದು ಗೇಮ್ಸ್ ಎಲ್ಲ ಕಾಣ್ತಾ ಉಂಟು. ಒಳಗೋಗಿ ನೋಡುವ. ಶಿಂಚನ್ ಪ್ಲೇ ಆಗ್ತಾ ಉಂಟು.
ಕೊಟ್ಟು ನೋಡು.
ಶಿಂಚದ ಕುಂಡಿಯ, ಶಿಂಚನ್ದ ಕುಂಡಿ ಕ್ಯೂಟ್ ಉಂಟಾ ಅದು. ಸೊ ಯಾರಿಗೆಲ್ಲ ಶಿಂಚನ್ ಗೊತ್ತಿಲ್ಲ, ನಾನು ಅವನ ಫ್ಯಾಮಿಲಿಯನ್ನು ಇಂಟ್ರೊಡ್ಯೂಸ್ ಮಾಡ್ತೇನೆ. ಇದು ನಮ್ಮ ಮೇನ್ ಕ್ಯಾರೆಕ್ಟರ್ ಶಿಂಚನ್, ಇದವನ ಪೆಟ್ ಡಾಗ್ ಶೀರೋ, ಇದವನ ಸಿಸ್ಟರ್ ಇಮ್ಮಮಾರಿ, ಇದವನ ಮಮ್ಮಿ ಮಿರ್ಸಿ, ಇದವನ daddy Nohara.
A few moments later.
ನಾನು ಚಾಕೋ ಚಿಪ್ಸ್ ವಿನ್ ಮಾಡಿದೆ. ತೇಜ್ ಮೂರು ಸರ್ತಿ ಆಡಿ ಫೇಲ್ ಆದ, ನಾನು ಒಮ್ಮೆ ಆಡಿ win. Winner winner chicken dinner, winner winner choco chips winner.
Choco chips Shinchan ಇದು ನೀವು ಭಾರಿ ಫ್ಯಾನ್.
Favourite snack. ಈಗ ಎಂತ ಕ್ವೆಶನ್ಸ್ ಬೇಕಾದ್ರೆ ಕಮೆಂಟಲ್ಲಿ ಕೇಳಿ, ಆನ್ಸರ್ ಕೊಡ್ತೇನೆ.
ಇದು ಹೆಂಗೆ
ಇದು ನಂದು ಚಾಕೋ ಚಿಪ್ಸ್.
ನಮ್ಗೆ ಹಣ ಕೊಡ್ಬೇಕು, ತಗೊಳ್ಬೇಕಂತಿಲ್ಲ.
ಇಲ್ಲ, ಅಷ್ಟು ದೊಡ್ಡ ಪ್ಯಾಕೆಟ್. ಓಕೆ, ಶಿಂಚನ್ ಇದು ವರ್ಲ್ಡ್ ಎಕ್ಸ್ಪ್ಲೋರ್ ಮಾಡಿ ಆಯಿತು. ಚಾಕೋ ಚಿಪ್ಸ್ ಈಗ ತಿಂತಾ ಇದ್ದೇವೆ. ತೇಜ್, ಚಾಕೋ ಚಿಪ್ಸ್ ಹೇಗೆ ಉಂಟು?
ಚಾಕೋ ಚಿಪ್ಸ್ ಒಳ್ಳೆ ಉಂಟು. ಮತ್ತೊಂದು ಪ್ಯಾಕೆಟ್ ಓಪನ್ ಮಾಡು.
ಎಂತದು ನಂಗೆ
ಚಾಕೋ ಚಿಪ್ಸ್ ನೋಡಿ ಹೇಗೆ ಉಂಟು ಅಂತ, ಸ್ಟಾರ್ ಸ್ಟಾರ್ ಆಗಿ ಉಂಟು ನೋಡಿ, ಸ್ಟಾರ್ ಸ್ಟಾರ್ ಆಗಿ ಉಂಟು, ಒಳ್ಳೆ ಉಂಟು.
ಮುಂಚೆ ಬೈಟ್ಸ್ ಬರ್ ಒಂದು ಸ್ನ್ಯಾಕ್ಸ್ ಬರ್ತಿತ್ತು, ಹಾಗೆ ಉಂಟು. ಅವನು ಬೊಬ್ಬು ಬೂ ಅಂತ ಆಗ್ತಿದ್ದ ಬಾಯಿಗೆ.
ಹಾಂ ಹಾಗೆ ಈಗ ಸಿಟಿ ಕೂಡ ನೋಡಿ, ನಾವು ಹೊರಗಿದ್ದೇವೆ. ಸೇಮ್ ಶಿನ್ಚಾನಲ್ಲಿ ಕಾರ್ಟೂನಲ್ಲಿ ಹೇಗಿರ್ತಿತ್ತು ಹಾಂ ಹಾಗೆ ಅಲ್ಲ, ಎಕ್ಸಾಕ್ಟ್ಲಿ ಹಾಗೆ ಉಂಟು ಮಾರ್ರೆ, ಹಾಗೆ ಉಂಟು ನೋಡಿ.
ಹೌದು, ಅದು ಅವನ ಮನೆ ಹಾಗೆ ಉಂಟು,
ಎಕ್ಸ್ಪ್ಲೋರ್ ಮಾಡ್ಬೋದು ನಿಮಗೆ ಇಲ್ಲಿ ಬಂದು. ಅವರಿಗೆ ತುಂಬ ಚಳಿ ಉಂಟು, ಡಿಸೆಂಬರಲ್ಲೆಲ್ಲ ಬಂದರೆ ತುಂಬ ಚಳಿ ಇರ್ತದೆ. ಸ್ವಲ್ಪ ಇಲ್ಲಿ ಇಲ್ಲಿನ ತುಂಬ ಸೀನ್ಸ್ ಎಲ್ಲ ಲೈಕ್ ಸೇ ಸಿಮಿಲರ್ ಉಂಟಂತೆ. ಲೈಕ್ ನೀವು ಟೈಮ್ ಇದ್ದರೆ ಫುಲ್ ಹೋಗಿ ಎಕ್ಸ್ಪ್ಲೋರ್ ಮಾಡಿ. ನಾವು ಕೂಡ ನೋಡ್ತಿದ್ದೇವೆ, ಇದು ಈ ಮನೆ ಎಲ್ಲ ಸೇಮ್ ಅವನ ಮನೆಗೆ ಉಂಟು.
ಅವನ ಮನೆ ಹಾಗೆ ಉಂಟು.
ಮತ್ತು ಎವ್ರಿ ಸ್ಟ್ರೀಟ್.